ಇವಾಗ ಹೊಸ ನ್ಯೂಸ್ ಒಂದು ಬರ್ತಾ ಇದೆ, ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ದಾಖಲಾಗಿದೆ. ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಒಂದು ಗಿಲ್ಲಿ ಮತ್ತು ರಿಷನ್ಗೆ ಜಗಳ ನಡೆದಿತ್ತು. ಸೊ ಆ ಸಂದರ್ಭದಲ್ಲಿ ಗಿಲ್ಲಿ ಅವರ ಬಟ್ಟೆಯನ್ನು ತಗೊಂಡೋಗಿ ವಾಶ್ರೂಮ್ ಹತ್ರ ಇಟ್ಟಿದ್ದಲ್ಲ. ಸೊ ಆ ವಿಚಾರದ ಸಲುವಾಗಿ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ. ಅದು ಸೈಡ್ಗಿಡೋಣ, ಅದು ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಅದೆಲ್ಲ ಸೈಡ್. ಸೊ ಆ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟನಿಗೆ ತುಂಬಾನೇ ಕ್ಲಾಸ್ ತಗೊಂಡ್ರು. ಆವಾಗ ಒಂದು ಮಾತು ಹೇಳ್ತಾರೆ ಕಿಚ್ಚ ಸುದೀಪ್ ಅವರು, ಗಿಲ್ಲಿ ನಟರವರೇ, ನಾವು ನಮ್ಮ ಮನೆಯಲ್ಲಿ ಆದರೂ ಅಷ್ಟೇ ನಮ್ಮ ಹೆಂಗಸರ ಬಟ್ಟೆ ಮುಟ್ಬೇಕಾದ್ರೆ ಇಲ್ಲ ಅವ್ರಿಗೊಂದು ಪರ್ಸನಲ್ ಸ್ಪೇಸ್ ಕೊಟ್ಟಿರ್ತೀವಿ, ಆ ಸ್ಪೇಸನ್ನು ನಾವು ಕ್ರಾಸ್ ಮಾಡಬಾರ್ದು. ಸೊ ಅದು ಮಾಡಿದ್ರೆ ಅದಷ್ಟು ಒಳ್ಳೇದಲ್ಲ, ಒಳ್ಳೆ ಲಕ್ಷಣ ಅಲ್ಲ ಅನ್ನೋದು, ನಮ್ಮ ಸಂಸ್ಕೃತಿ ಅಲ್ಲ ಅನ್ನೋ ರೀತಿಯಲ್ಲಿ ಬುದ್ಧಿವಾದವನ್ನು ಹೇಳಿದ್ದಾರೆ. ಸೊ ಆ ಬುದ್ಧಿವಾದವನ್ನು ನಾವೆಲ್ಲರೂ ಒಪ್ಪಿದ್ದೇವೆ. ಆ ವಿಚಾರದಲ್ಲಿ ಗಿಲ್ಲಿ ನಟನ ತಪ್ಪಾಗಿದ್ದು ಅಂತ ನಾವೆಲ್ಲ ಒಪ್ಪಿಕೊಂಡಿದ್ದೇವೆ ಕೂಡ. ಆದರೆ ಕಳೆದ ವಾರದಲ್ಲಿ ಏನು ಮಾಡಿದ್ರಿ ಸರ್ ನೀವು? ಗಿಲ್ಲಿ ನಟನಿಗೆ ಮನೆ ಹೆಂಗಸರ ಬಟ್ಟೆ ಒಗೆಯುವ ಕೆಲಸವನ್ನು ಕೊಟ್ಟಿದ್ದೀರಾ. ಎಲ್ಲಿ ಇವಾಗ ಗಿಲ್ಲಿ ಅವರಿಗೆ ವ್ಯಕ್ತಿತ್ವ ಇಲ್ವಾ? ಹಾಗಾದ್ರೆ ಗಿಲ್ಲಿಯ ಮನೆಯವರಿದ್ದಾರಲ್ಲ, ಈಗ ನಾನು ಕೇಳೋದು, ಪ್ರತಿಯೊಂದು ತಾಯಿಗೂ ಕೂಡ ಅವನ ಮಗ ರಾಜ್ಕುಮಾರ. ಇವಾಗ ನಮ್ಗಾದ್ರೂ ಅಷ್ಟೇ, ನೋಡುವ ನಿಮ್ಗಾದ್ರೂ ಅಷ್ಟೇ, ಪ್ರತಿಯೊಬ್ಬ ತಾಯಿಗೂ ಅವರ ಮಗ ಮಗಳು ರಾಜಕುಮಾರ ರಾಜಕುಮಾರಿ. ಅದರಲ್ಲೂ ಮಗನ ಮೇಲೆ ತಾಯಿಗೆ, ಮಗಳ ಮೇಲೆ ತಂದೆಗೆ ಜಾಸ್ತಿ ಪ್ರೀತಿ ಇದೆ. ನಾವು ಕೆಲವೊಂದ್ಸಲ ನಾವು ಮನೆಗೆ ಹೋದ್ರೆ ಈಗ ತಿಂದ ಪ್ಲೇಟ್ ಅನ್ನಾದ್ರೂ ನಾವು ತೊಳಿತೀವಿ ಅಂದ್ರೂ ಅಮ್ಮ ಒಂದ್ಸಲ ಬೇಡ ಅಂತ ಹೇಳ್ತಾರೆ, ಆದ್ರೂ ನಾವು ತೊಳಿತೀವಿ. ನಮ್ಮ ಬಟ್ಟೆ ಬರೆಗಳನ್ನೆಲ್ಲ ನಾವು ತೊಳಿತೀವಿ ಅಂದ್ರೆ ವಾಶ್ ಮಾಡ್ತೀವಿ ಅಂತ ಹೇಳಿದ್ರು, ಇವಾಗೆಲ್ಲ ಮೆಷಿನ್ ಬಂದಿದೆ, ಮೊದಲೆಲ್ಲ ಕೈಯಲ್ಲಿ ತೊಳಿತಾ ಇದ್ದಿದ್ದು, ಅಮ್ಮ ಅಂದ್ರು ಬಿಡ್ತಾ ಇರ್ಲಿಲ್ಲ ಅಲ್ವಾ? ಸೊ ಅಂತಹ ಒಬ್ಬ ತಾಯಿಯ ಮಗನೇ ಗಿಲ್ಲಿ ನಟ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟನ ತಾಯಿ ಸಿಟಿಯವರಲ್ಲ, ಹಳ್ಳಿಯವರು. ಆ ತಾಯಿಯ ಮನಸ್ಸಿಗೆ ನಿನ್ನೆ ಅವರ ಪರಿಸ್ಥಿತಿ ನೋಡುವ ಎಷ್ಟು ಘಾಸಿಯಾಗಿರುತ್ತೆ. ಮನೆ ಮಂದಿಯದ್ದೆಲ್ಲ ಬಟ್ಟೆ, ಈ ಹೆಂಗಸರ ಬಟ್ಟೆನೆಲ್ಲ ತಗೊಂಡೋಗಿ ಗಿಲ್ಲಿ ನಟನ ಹತ್ರ ತೊಳಿಸ್ತಾ ಇದ್ದಾರಲ್ಲ, ಏನಕ್ಕೆ ಬೇಕು ಸರ್ ಅದು? ಅವರು ಬಟ್ಟೆ ವಾಶ್ ಮಾಡಿಲ್ವಾ? ಅವ್ರ ಮನೆ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾ ಇದ್ದಾರಾ? ಅದಕ್ಕೆ ಪನಿಷ್ಮೆಂಟ್ ಕೊಡಿ, ತೊಂದರೆ ಇಲ್ಲ. ಆದ್ರೆ ನಿಮ್ಮದೇ ಬಾಯಿಂದ ನೀವು ಹೇಳಿರೋದು ಹೆಣ್ಣು ಮಕ್ಕಳ ಬಟ್ಟೆಯನ್ನ ಮುಟ್ಟಬಾರ್ದು, ಹೆಣ್ಮಕ್ಕಳ ಪ್ರೈವೇಸಿ ಅಂತ. ಅದೇ ರೀತಿಯಲ್ಲಿ ಯಾರ್ಯಾರ ಮನೆಯದ್ದು ಹೆಣ್ಮಕ್ಳವರು ಅವ್ರ ಬಟ್ಟೆಯನ್ನ ಗಿಲ್ಲಿ ನಟ ಯಾಕೆ ಸರ್ ವಾಶ್ ಮಾಡ್ಬೇಕು? ಗಿಲ್ಲಿ ನಟನಿಗೆ ಯಾವ್ದಿಲ್ವಾ? ಅವರು ಕಾಮಿಡಿ ಮಾಡ್ತಾ ಇದ್ದಾರೆ ಇಲ್ಲ ತಮಾಷೆ ಮಾಡ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ಅವರ ವ್ಯಕ್ತಿತ್ವವೇ ತಮಾಷೆ, ಅವರ ವ್ಯಕ್ತಿತ್ವವೇ ಕಾಮಿಡಿ ಅಂತ ಅಲ್ವಲ್ಲ. ಅದವರ ವೃತ್ತಿ, ಅವರ ಹವ್ಯಾಸ, ತಮಾಷೆ ಮಾಡೋದು, ಮಾತಾಡೋದು. ಹಂಗಂತ ಮಾತ್ರಕ್ಕೆ ಅವ್ರಿಗೂ ಮಾನ ಮರ್ಯಾದೆ ಇಲ್ಲ ಅನ್ನುವ ಲೆಕ್ಕಾಚಾರ ನಾವು ಹಾಕ್ಬಾರ್ದಲ್ಲ. ಖಂಡಿತ ತಪ್ಪಿದು. ನೀವೇನ್ ಬೇಕಾದ್ರೆ ಹೇಳಿ. ಕೆಲವೊಂದ್ ಜನ ಕಮೆಂಟ್ ಹಾಕ್ತಾರೆ, ಏ ನಿಮ್ಗೆ ಸುದೀಪ್ ಸರ್ಗಿಂತ ಜಾಸ್ತಿ ಗೊತ್ತಿದ್ಯಾ? ಖಂಡಿತ ಗೊತ್ತಿಲ್ಲ ನಮ್ಗೆ. ಆದ್ರೆ ಕೆಲವೊಂದು ಎಡವಟ್ಟುಗಳೀಗ ಯಾರು ಪರ್ಫೆಕ್ಟ್ ಆಗಿರಲ್ಲ. ನಾವಾದ್ರಷ್ಟೇ, ಕಂಟೆಸ್ಟೆಂಟ್ ಆದ್ರಷ್ಟೇ, ಸುದೀಪ್ ಸರ್ ಆದ್ರಷ್ಟೇ, ಕೆಲವೊಂದು ತಪ್ಪುಗಳು ನಡೀತವೆ. ಸೊ ಅಲ್ಲಿ ಅದು ನ್ಯಾಯ ಅಂತಾದ್ರೆ ಇಲ್ಲಿ ಇದು ಕೂಡ ನ್ಯಾಯನೇ ಆಗ್ಬೇಕಲ್ಲ. ಹೆಣ್ಣಿಗೊಂದು ನ್ಯಾಯ, ಗಂಡಿಗೊಂದು ನ್ಯಾಯ ಅಲ್ಲ. ನ್ಯಾಯ ಎಲ್ರಿಗೂ ನ್ಯಾಯನೇ. ಈಗ ಅಲ್ಲಿ ಅವರ ಬಟ್ಟೆಯನ್ನು ವಾಶ್ ಮಾಡೋದು ಪನಿಷ್ಮೆಂಟ್ ಕೊಡ್ಲಿ, ನೀಟಾಗಿ ವಾಶ್ ಮಾಡ್ಬೇಕು. ಇಲ್ಲ ಅವ್ರಿಗೆ ಕೊಟ್ಟಿರೋ ಬಟ್ಟೆ ಏನಿದೆ ಅದನ್ನು ವಾಶ್ ಮಾಡಿ ಕೊಡ್ಲಿಕ್ಕೆ ಕೊಡ್ಲಿ. ಬೇರೆ ಯಾವ್ದಾದ್ರು ಪನಿಷ್ಮೆಂಟ್, ಮನೆ ಪನಿಷ್ಮೆಂಟ್, ಜನರಲ್ ಪನಿಷ್ಮೆಂಟ್ ಏನಾದ್ರೂ ಕೊಡ್ಲಿ, ತೊಂದರೆ ಇಲ್ಲ. ಆದ್ರೆ ಯಾವುದೋ ಮನೆ ಹೆಂಗಸರ ಬಟ್ಟೆಯನ್ನೆಲ್ಲ ಗಿಲ್ಲಿ ಯಾಕೆ ಸರ್ ತೊಳಿಬೇಕು?
ಯಾಕೆ ತೊಳಿಬೇಕು ಹೇಳಿ? ತಪ್ಪಲ್ವಾ ಅದು? ಖಂಡಿತ ತಪ್ಪು. ಇದರಲ್ಲಿ ನೀವೇನ್ ಬೇಕಾದ್ರೂ ಹೇಳಿ, ಯಾರೇನ್ ಬೇಕಾದ್ರೂ ಹೇಳಿದ್ರು ಈ ವಿಚಾರದಲ್ಲಿ ಬಿಗ್ ಬಾಸ್ ಮಾಡಿರೋದು ತಪ್ಪೆ. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲರೂ ಒಂದೊಂದು ಫೀಲ್ಡ್ ಇಂದಾನೆ ಹೋಗಿರೋದು, ಕೋಟ್ಯಾಂತರ ಜನ ನೋಡ್ತಾ ಇದ್ದಾರೆ. ಅಂತಹ ಒಂದು ಶೋ ಅಲ್ಲಿ ಗಿಲ್ಲಿ ನಟ ಅನ್ನೋ ಒಬ್ಬ ವ್ಯಕ್ತಿ, ಅವರು ಆರ್ಟಿಸ್ಟ್ ಕಲೆಗಾರದೆಲ್ಲ ಬಿಟ್ಟಾಕಿ, ಯಾರ್ದೋ ಒಂದು ತಾಯಿಯ ಮಗ, ಯಾರ್ದೋ ಒಂದು ತಂದೆಯ ಮಗ, ಯಾರ್ದೋ ಒಂದು ತಂಗಿಯ ಅಣ್ಣ, ಅವರೆಲ್ರಿಗೂ ಒಂದು ಬೇಜಾರಾಗುತ್ತಲ್ಲ, ನಮ್ಮ ಅಣ್ಣನನ್ನು ಈ ತರ ಮಾಡ್ಬಿಟ್ರಲ್ಲ ಹೋಗಿ, ನಮ್ಮ ಮಗನನ್ನ ಈ ತರ ಬಟ್ಟೆ ಒಗಿಲಿಕ್ಕೆ ಮಾಡ್ಬಿಟ್ರಲ್ಲ ಹೋಗಿ ಅಂತ. ಸೊ ಅಂತ ಕೆಲಸನೆಲ್ಲ ಯಾರು ಮಾಡ್ಬಾರ್ದು, ಅದು ತಪ್ಪೆ ಹೇಗಿದ್ರು. ಸೊ ಅಂತಹ ಕಿರುಕುಳವನ್ನೆಲ್ಲ ಇವಾಗ ನಿನ್ನೇನು ಗುಲಾಮ ಅನ್ನುವ ಪಟ್ಟ ಕೊಟ್ರು, ಅದರಲ್ಲಿ ಕೆಲವೊಬ್ರು ದಾಡಿ ಶೇವ್ ಮಾಡಿಸ್ಕೊತಾ ಇದ್ದಾರೆ, ಕೈಕಾಲು ಒತ್ತಿಸ್ಕೊತಾ ಇದ್ದಾರೆ, ಇನ್ನೇನೇನೋ ಕೆಲಸವನ್ನೆಲ್ಲ ಮಾಡಿಸ್ಕೊತಾ ಇದ್ದಾರೆ. ಈ ವಿಚಾರವೆಲ್ಲ ಒಬ್ಬ ವ್ಯಕ್ತಿಯನ್ನು ತೀರಾ ಕೆಳಗಡೆ ಇಳಿಸುವಂತೆ ಮಾಡ್ತದೆ. ಆ ಮನೆ ಮಂದಿಗೆ ಮೊದಲೇ ಹೇಗಿದೆ ಅಂತ ಹೇಳಿದ್ರೆ, ಗಿಲ್ಲಿ ನಟ ಅಂದ್ರೆ ತಾತ್ಸಾರ ಅನ್ನೋ ಮನೋಭಾವ ಇದೆ. ಬಿಗ್ ಬಾಸ್ ಕೂಡ ಇಂತಹ ಒಂದು ಟಾಸ್ಕ್ ಅನ್ನೆಲ್ಲ ಕೊಡುವಾಗ ಅದು ಇನ್ನೂ ಅವರ ಮನೋಭಾವನೆ ಹೇಗಾಗ್ತದೆ ಅಂದ್ರೆ ಜಾಸ್ತಿ ಆಗ್ತದೆ. ಗಿಲ್ಲಿ ನಟ ಅಂದ್ರೆ ಇನ್ನೂ ತಾತ್ಸಾರ ಆಗೋಗುತ್ತೆ. ಅವರು ಕೆಲಸ ಮಾಡಲ್ಲ ಸರಿ, ಕೆಲಸ ಮಾಡಲ್ಲ ಅಂತ ಆದ್ರೆ ಏನ್ ಮಾಡ್ಬೇಕು? ಆ ದಿನದ ಮನೆ ಕೆಲಸ ಏನಿದೆ ಎಲ್ಲ ಅವ್ರು ಮಾಡದಿರೋದು ಅದೇ ಅಲ್ವಾ, ಮನೆ ಕೆಲಸ ಮಾಡಲ್ಲ, ಸೊ ಅದನ್ನ ಮಾಡಿಸ್ಲಿ. ಅದ್ಬಿಟ್ಟು ಇನ್ನೊಬ್ರ ಕೈಕಾಲೊತ್ತೋದು, ಇಲ್ಲ ಇನ್ನೊಬ್ರಿಗೆ ದಾಡಿ ಶೇವ್ ಮಾಡೋದು, ಇನ್ನೊಬ್ರನ್ನ ಹೊತ್ಕೊಂಡು ಹೋಗೋದು, ಅದೆಲ್ಲ ಒಬ್ಬ ವ್ಯಕ್ತಿಯನ್ನ ಜನರ ಮುಂದೆ ತುಂಬಾ ಕೆಳಗಡೆ, ತುಂಬಾ ಕೀಳಾಗಿ ಚಿತ್ರಿಸುವಂತಹ ವಿಷಯಗಳದೆಲ್ಲ. ಸೊ ಅದೆಲ್ಲ ತಪ್ಪು, ತುಂಬಾನೇ ತಪ್ಪು. ಅದು ನೀವ್ ಏನ್ ಬೇಕಾದ್ರೂ ಹೇಳ್ಬೋದು, ಖಂಡಿತ ತಪ್ಪು. ಸೊ ಅದರ ಮುಂದುವರೆದ ಭಾಗನೇ ಅಂತಾನೆ ನಾನು ಅನ್ಕೋತೀನಿ. ಗಿಲ್ಲಿ ನಟ ಸ್ವಲ್ಪ ತಮ್ಮ ಮಾತಿನಲ್ಲಿ ಸೀರಿಯಸ್ನೆಸ್ ಅನ್ನ ತೋರಿಸ್ತಾ ಇದ್ದಾರೆ. ಅದು ಇವತ್ತಿನ ಪ್ರೊಮೋ ವಿಡಿಯೋದಲ್ಲಿ ನಾನು ಹೇಳ್ದ್ನಲ್ಲ, ಅಶ್ವಿನಿ ಮತ್ತು ಗಿಲ್ಲಿ ನಟ ನಡುವೆ ಜಗಳ ಆಗ್ತಾ ಇದೆ ಅಂತ. ಸೊ ಆ ಜಗಳದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಉಳಿದಂತೆ ನಿನ್ನೆ ಎಪಿಸೋಡ್ ಅಲ್ಲಿ ಇದೆ ಈ ವಿಲನ್ ಟೀಮ್ಗಳೇನಿದೆ ಅವರ ಹಿಂದ್ಗಡೆಯ ಮಾತು. ಬಿಗ್ ಬಾಸ್ ಮಾಡಿರೋ ಒಂದು ಒಳ್ಳೆ ಕೆಲಸ ಅಂತ ಹೇಳಿದ್ರೆ, ಪದೇ ಪದೇ ರೂಲ್ಸ್ ಏನ್ ಬ್ರೇಕ್ ಮಾಡ್ತಾ ಇದ್ದಾರೆ, ಆ ರೂಲ್ಸ್ ಬ್ರೇಕ್ ಮಾಡಿರೋರಿಗೆ ನೇರವಾಗಿ ನಾಮಿನೇಟ್ ಮಾಡಿದಾರಲ್ಲ, ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ಲಿಂದನೂ ಅವ್ರೇನೋ ನಮ್ಮ ಹುಕ್ಸು ಅದು ಇದು ಅಂತೆಲ್ಲ ಕತೆ ಕಟ್ತಾ ಇದ್ದಾರೆ. ಖಂಡಿತ ಅವ್ರ ಮಾತನ್ನು ಬಿಗ್ ಬಾಸ್ ನಂಬಲ್ಲ. ಎಲ್ಲಾದ್ರೂ ಈ ಹುಕ್ಸಿದಾದ್ರೆ ಅವ್ರು ಅಷ್ಟು ಪಿಸು ಧ್ವನಿಯಲ್ಲಿ ಹಾಗೆ ಉದ್ದವಾಗಿ ಮಾತಾಡುವಂಥದ್ದು ಏನಿರ್ಲಿಲ್ಲ, ಅದ್ರಲ್ಲಿ ಏನೋ ಬೇರೆ ವಿಚಾರವನ್ನು ಮಾತಾಡ್ಕೊಂಡಿದ್ದಾರೆ ಅವರು. ಅದಕ್ಕೇನೆ ಬಿಗ್ ಬಾಸ್ ಆ ಥರದೊಂದು ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಅದು ನನಗಂತಲ್ಲ, ತುಂಬಾ ಜನರಿಗೆ ಖುಷಿಯಾಗಿದೆ. ಪದೇ ಮನೆ ಮಂದಿಗೂ ಅಷ್ಟೇ, ಪದೇ ಪದೇ ಈ ರೀತಿ ರೂಲ್ಸ್ ಬ್ರೇಕ್ ಮಾಡೋದು, ಅದರಿಂದ ಮನೆ ಮಂದಿಗೆ ಪನಿಷ್ಮೆಂಟ್ ಆಗೋದು ಎಲ್ರಿಗೂ ಕಷ್ಟನೇ ಅಲ್ವಾ? ಅದರಲ್ಲಿ ಇವರು ಮನೆ ಮಂದಿಗೆ ಎಲ್ರಿಗೂ ರೂಲ್ಸ್ ಹೇಳಿ ಕೊಡೋರು ಯಾರು? ನಮ್ಮ ಸೋಕಾಲ್ಡ್ ರಾಜಮಾತೆ ಮತ್ತು ಸೋಕಾಲ್ಡ್ ಬುದ್ಧಿವಂತೆ ಜಾಹ್ನವಿ ಅವರು. ಎರಡಲ್ಲಿ ಹೇಳ್ತಾರೆ ಜಾಹ್ನವಿ ಅವರು, ಮನೆಯಲ್ಲಿ ಯಾರು ಗಂಡಸ್ರೇ ಇಲ್ಲ ಅಂತೆ. ಅಲ್ಲಿ ಗಂಡಸ್ತನ ತೋರಿಸ್ಲಿಕ್ಕಮ್ಮ ಹೋಗಿರೋದು, ಆಟ ಆಡ್ಲಿಕ್ಕೆ ಹೋಗಿರೋದು. ಸೊ ಇನ್ನೊಂದು ನಾನು ಕಾಮನ್ ವಿಚಾರ, ಗಂಡಸರ ಕಾಮನ್ ವಿಚಾರ ಹೇಳ್ತೀನಿ. ನಮ್ಮ ನಮ್ಮ ಏಜಲ್ಲಿ ಯಾರಾದ್ರೂ ಗಂಡಸರು ಕಿತ್ತಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಬೇಕಾದ್ರೂ ಕಿತ್ತಾಡ್ತೀವಿ, ಎಷ್ಟು ಬೇಕಾದ್ರೂ ಬೊಬ್ಬಡಿತೀವಿ. ಅದೇ ನಮ್ಮದೇ ಏಜಿನ ಹೆಂಗಸರಿದ್ರೆ, ಹೆಣ್ಮಗು ಅಲ್ಲಿ ಎದುರುಗಡೆ ಇದೆ ಅಂತ ಹೇಳಿದ್ರೆ ಒಂದು ಲೆವೆಲ್ ವರೆಗೂ ಸುಮ್ಮನೆ ಇರ್ತೀವಿ ನಾವು ಕೂಡ. ಆ ನಂತರ ಕಿತ್ತಾಡ್ತಾರೆ, ಪೇಷನ್ಸ್ ಲೆವೆಲ್ ದಾಟಿದ ನಂತರ.
ಅದೇ ಈಗ ನಾವಿಲ್ಲಿದ್ದೀವಿ, ನಮ್ಮ ಏಜ್ಗಿಂತ ಒಂದು 15 ವರ್ಷನ 10 ವರ್ಷನ ದೊಡ್ಡವರು, ಎರಡ್ ಮೂರು ಮಕ್ಳಿರೋರು ತಾಯಿ, ಅವ್ರು ಕಿತ್ತಾಡ್ತಾರೆ, ಅವ್ರೇನಾದ್ರೂ ಮಾತಾಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ಈ ಅಮ್ಮನಿಗೆ ಬೇರೆ ಕೆಲಸ ಅಲ್ಲ, ಯಾವಾಗ ನೋಡಿದ್ರು ಕಿರಿಕಿರಿ ಕಿರಿಕಿರಿ ಮಾಡ್ತಾ ಇರ್ತಾರೆ, ಇವ್ರ ಹತ್ರ ಮಾತಾಡೋದಕ್ಕಿಂತ ಮೌನವಾಗಿರೋದೇ ವಾಸಿ, ಮಾತಾಡಿದ್ರೆ ಕೆಸರಿಗೆ ಕಲ್ಲು ಹಾಕಿದಾಗೆ, ಅದಕ್ಕಿಂತ ಸೈಲೆಂಟ್ ಆಗಿರೋಣ ಅಂತ ಸೈಲೆಂಟ್ ಆಗಿರೋದು ಜಾಸ್ತಿ ಗಂಡಸರ ಗುಣ. ಅಂದ ಮಾತ್ರಕ್ಕೆ ಅಲ್ಲಿ ಅವರು ಗಂಡಸರೇ ಅಲ್ವಾ ಅಂತ ಹೇಳೋದಲ್ಲ, ಗಂಡಸರೌದು, ಗಂಡಸರಾಗಿರೋದಕ್ಕೆ ನಿಮ್ಗೆ ಅಲ್ಲಿ ಕೊಡೋ ಗೌರವವನ್ನು ಕೊಡ್ತಾರೆ. ನೀವು ಆ ರೀತಿ ಬೊಬ್ಬೆ ಹೊಡೆಯುವಾಗ, ಜಗಳ ಮಾಡುವಾಗ ಅವರು ಜಗಳ ಆಡದೆ ಸೈಲೆಂಟ್ ಆಗಿರೋದು. ಅದಕ್ಕೆ ಹೋಗ್ಬಿಟ್ಟು ಸರ್ ಅವ್ರು ಯಾರು ಗಂಡಸ್ರೇ ಅಲ್ಲ ಸರ್, ಖಡಕ್ಕೆ ಇಲ್ಲ ಸರ್, ಗಿಲ್ಲಿ ನಟನಿಗೆ ಸೊಂಟ ಇಲ್ಲ ಸರ್. ಗಿಲ್ಲಿ ನಟ ಏನಲ್ಲಿ ಸೊಂಟ ತೋರ್ಸಕ್ ಹೋಗಿರೋದ? ಅವ್ರ ಆಟ ಆಡಕ್ ಹೋಗಿರೋದು. ಅವ್ರಿಗೆ ಸೊಂಟ ಇದೆಯಾ ಇಲ್ವಾ, ಅವ್ರು ಖಡಕ್ ಆಗಿದ್ದಾರಾ ಇಲ್ವಾ, ಒಂದ್ಸಲ ಹೊರಗಡೆ ಬಂದು ನೋಡಿ, ಗೊತ್ತಾಗುತ್ತೆ ಗಿಲ್ಲಿ ನಟನ ಖಡಕ್ ಹೆಂಗಿದೆ ಅಂತ. ಜಾಹ್ನವಿ ಚಂದ ಚಂದದ ಡ್ರೆಸ್ ಎಲ್ಲ ಹಾಕೊಂಡು ಅಂದವಾಗಿ ತೋರಿಸಿದ ಮಾತ್ರಕ್ಕೆ ಇಲ್ಲಿ ಹೊರಗಡೆ ಯಾವುದು ಓಟಾಗಿ ಕನ್ವರ್ಟ್ ಆಗಲ್ಲಮ್ಮ ಜಾಹ್ನವಿ. ಗಿಲ್ಲಿ ನಟನಿಗೆ ಸೊಂಟ ಇದೆ, ಅದು ಒಳಗಡೆ ಇರೋರಿಗೆ ಗೊತ್ತಾಗ್ತಾ ಇಲ್ಲ. ಹೊರಗಡೆ ಬಂದು ನೋಡಿ ಗೊತ್ತಾಗುತ್ತಲ್ಲ ಗಿಲ್ಲಿ ನಟನ ಸೊಂಟ ಏನಿದೆ, ಗಿಲ್ಲಿ ನಟನ ತಾಕತ್ತೇನಿದೆ ಅಂತ. ಧೂಳೆಬ್ಬಿಸ್ತಾ ಇದೆ ಗಿಲ್ಲಿ ನಟ ಅಂದು. ಆದ್ರೆ ಅದಕ್ಕೆಲ್ಲ ನಗಾಡ್ತಾರೆ. ಹೆಣ್ಣು ಮಕ್ಕಳಿಗೆ ಏನಾದ್ರೂ ಹೇಳಿದ್ರೆ ಸೀರಿಯಸ್ ಮ್ಯಾಟ್ರು, ಕೇಸ್ ಆಗುತ್ತೆ ಎಲ್ಲ ಅದು. ಆದ್ರೆ ಗಂಡಸರೇ ಅಲ್ಲ ಅಂದ್ರೆ ನಮ್ಗೆ ಯಾವ ಆಯೋಗನೂ ಇಲ್ವಲ್ಲ, ಏನ್ ಮಾಡೋದು ಹೇಳಿ? ಪ್ರತಿ ಸಂದರ್ಭದಲ್ಲೂ ಪ್ರತಿ ಸನ್ನಿವೇಶದಲ್ಲೂ ಹಂಗೆ, ಗಂಡಸರಿಗೆ ಯಾವ ಆಯೋಗನೂ ಇಲ್ಲ, ಗಂಡಸರ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಅದು ಬಿಗ್ ಬಾಸ್ ಶೋ ಅಲ್ಲಾದ್ರೂ ಅಷ್ಟೇ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದ.